Trivarna News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪವಿತ್ರ ಗೌಡ. ಪ್ರಿಯ ವೀಕ್ಷಕರೇ, ಈ ಮೊದಲು ನಮ್ಮ Trivarna News ನಲ್ಲಿ ಕಣ್ಣೀರಿಟ್ಟ ambedkar ಅಂತ ಎರಡು ಎಪಿಸೋಡ್ಗಳನ್ನ ಮಾಡಿದ್ವಿ. ಮೊದಲನೇ ಎಪಿಸೋಡ್ ನಲ್ಲಿ ಬಾಬಾ ಸಾಹೇಬರ ನಾಲ್ಕು ಮಕ್ಕಳ ಸಾವಿನ ಬಗ್ಗೆ ತಿಳಿಸಿದ್ವಿ. ಹಾಗೆ ಎರಡನೇ ಎಪಿಸೋಡ್ ನಲ್ಲಿ ಒಬ್ಬ ಮಗನ ಸಾವಿನಲ್ಲಿ ಬಾಬಾ ಸಾಹೇಬರು ಅದೆಂತ ನರಕ ಯಾತನೆಯನ್ನ ಅನುಭವಿಸಿದ್ರು ಅನ್ನೋದನ್ನ ಹೇಳಿದ್ವಿ. ಆ ಎರಡು ವಿಡಿಯೋದ ಲಿಂಕ್ಗಳು ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿರ್ತೀನಿ, ಕಮೆಂಟ್ ನಲ್ಲೂ ಲಿಂಕ್ ಅನ್ನ ಪಿನ್ ಮಾಡಿರ್ತೀನಿ. ಆಸಕ್ತಿ ಇದ್ದವರು ಎರಡೂ ವಿಡಿಯೋಗಳನ್ನ ನೋಡಬಹುದು. ಹಾಗೆ ಇವತ್ತಿನ ಈ ಎಪಿಸೋಡ್ ನಲ್ಲಿ ಬಾಬಾ ಸಾಹೇಬರ ಹೆಂಡತಿ ರಮಾಬಾಯಿ ಅವರ ಜೀವನದಲ್ಲೂ ಒಂದು ಕಹಿ ಘಟನೆ ನಡೆಯುತ್ತೆ. ಆ ಘಟನೆ ಬಾಬಾ ಸಾಹೇಬರನ್ನ ಮಾನಸಿಕವಾಗಿ ಹಿಂಡಿ ಹಿಪ್ಪೆ ಮಾಡಿಬಿಡುತ್ತೆ. ಹಾಗಾದ್ರೆ ಈ ಘಟನೆ ಯಾವುದು, ಅದರ ಹಿನ್ನೆಲೆ ಏನು ಅನ್ನೋದನ್ನ ಹೇಳ್ತೀನಿ, ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ನೋಡಿ, ಸಾವಿರದ ಒಂಬೈನೂರ ಮೂವತ್ತೈದರ ಹೊತ್ತಿಗೆ ಬಾಬಾ ಸಾಹೇಬರು ದೇಶದಲ್ಲಿ ಸಾಕಷ್ಟು ಹೆಸರು ಮಾಡಿರ್ತಾರೆ. ಅದಾಗ್ಲೇ ಶೋಷಿತ ಸಮುದಾಯಗಳ ಪಾಲಿಗೆ ದೊಡ್ಡ ಲೀಡರ್ ಆಗಿ ಹೊರಹೊಮ್ಮಿರ್ತಾರೆ. ಆದ್ರೆ ಮೇಲ್ಜಾತಿಯವರಿಂದ ಏನೆಲ್ಲ ನೋವು ಅವಮಾನಗಳನ್ನ ಅನುಭವಿಸ್ಬೇಕೋ ಅದನ್ನೆಲ್ಲ ಅನುಭವಿಸಿರ್ತಾರೆ. ಅಸ್ಪೃಶ್ಯತೆಯ ಹೊಡೆತ ಕೇವಲ ಬಾಬಾ ಸಾಹೇಬರಿಗಷ್ಟೇ ಅಲ್ಲ, ಅವರ ಹೆಂಡತಿ ರಮಾಬಾಯಿ ಅವರಿಗೂ ಬಿದ್ದಿರುತ್ತೆ. ಬಡತನ ಜಾಸ್ತಿ ಇರುತ್ತೆ. ಅದಾಗ್ಲೇ ಬಾಬಾ ಸಾಹೇಬರ ಓದಿಗಾಗಿ ಸಾಕಷ್ಟು ತ್ಯಾಗ ಮಾಡಿರ್ತಾರೆ. ಹೀಗಾಗಿ ರಮಾಬಾಯಿಯವರ ಅನಾರೋಗ್ಯ ಬಾಬಾ ಸಾಹೇಬರನ್ನ ಇನ್ನಿಲ್ಲದಂತೆ ಕಾಡ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಒಮ್ಮೆ ಬಾಬಾ ಸಾಹೇಬರು ಪುನಾವೇಲದಲ್ಲಿ ಬಡ ಮಕ್ಕಳ ಹಾಸ್ಟೆಲ್ ಉದ್ಘಾಟನೆಗೆ ಹೋಗಿರ್ತಾರೆ. ಆಗ ರಮಾಬಾಯಿ ಇನ್ನು ಬದುಕು ಉಳಿಯೋದು ಸಾಧ್ಯ ಇಲ್ಲ ಅನ್ನೋ ಸುದ್ದಿ ಸಾಹೇಬರಿಗೆ ತಲುಪುತ್ತೆ. ಈ ಸುದ್ದಿ ಕೇಳ್ತಿದ್ದಂಗೆನೆ ಬಾಬಾ ಸಾಹೇಬರು ಓಡೋಡಿ ಮನೆಗೆ ಬರ್ತಾರೆ. ಒಮ್ಮೆಲೆ ಗದ್ಗದಿತರಾಗಿ ಡಾಕ್ಟರ್ನ ವಿಚಾರಿಸಿ, ನನ್ನ ರಮಾಗೆ ಏನಾಗಿದೆ ಡಾಕ್ಟರ್, ನನ್ನ ರಮಾ ಸಾಯ್ಬಾರ್ದು ಅಂತ ಡಾಕ್ಟರ್ ಕೈ ಹಿಡಿದು ಕೇಳಿಕೊಳ್ತಾರೆ. ಪ್ರಿಯ ವೀಕ್ಷಕರೇ, ತಾಯಿ ರಮಾಬಾಯಿ ಅವರಿಗೆ ಬಡತನದ ಜೊತೆ ಜೊತೆಗೆ ಕ್ಷಯರೋಗ ಕೂಡ ಅವರನ್ನ ಸುಮಾರು ಐದು ವರ್ಷಗಳಿಂದ ಕಾಡ್ತಾ ಇರುತ್ತೆ. ದುಂಡು ಮೇಜಿನ ಸಭೆಗೆ ಬಾಬಾ ಸಾಹೇಬರು ಹೊರಡೋ ಹೊತ್ತಿಗೆ ತಾಯಿ ರಮಾಬಾಯಿ ಅವರು ಹಾಸಿಗೆ ಹಿಡಿದು ಬಿಟ್ಟಿರ್ತಾರೆ. ಅನಾರೋಗ್ಯದಿಂದ ಬಳಲ್ತಾ ಇದ್ದ ಹೆಂಡತಿಯನ್ನ ಹಾಸಿಗೆಯಲ್ಲಿ ಬಿಟ್ಟು ಹೊರಟು ನಿಂತಿದ್ದಾರಲ್ಲ, ಆ ಕ್ಷಣಗಳು ಬಾಬಾ ಸಾಹೇಬರನ್ನ ಹಿಂಡಿ ಹಿಪ್ಪೆ ಮಾಡಿದ್ವು. ಆದರೂ ಬೇರೆ ದಾರಿ ಇರಲಿಲ್ಲ. ಆ ನೆಲದ ಕೋಟ್ಯಾಂತರ ಅಸ್ಪೃಶ್ಯರ ಏಳಿಗೆಗಾಗಿ ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಹೋಗಲೇಬೇಕಿತ್ತು. ಹೊರಡೋ ಮುಂಚೆ ಹಾಸಿಗೆಯಲ್ಲಿದ್ದ ತಾಯಿ ರಮಾಬಾಯಿ ಅವರ ಮುಂದೆ ಬಾಬಾ ಸಾಹೇಬರು ತುಂಬಾ ಮೌನಿಯಾಗಿ ಕುಳಿತುಕೊಂಡಿರ್ತಾರೆ. ಎದೆಯಲ್ಲಿ ನೋವಿನ ಜ್ವಾಲೆ ಧುಮುಕಿ ಬರ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ವರಾಳೆ ಅಂತ ಒಬ್ಬ ವ್ಯಕ್ತಿ ಬರ್ತಾರೆ. ಇವರು ಬಾಬಾ ಸಾಹೇಬರ ಕ್ಲೋಸ್ ಫ್ರೆಂಡ್ ಆಗಿರ್ತಾರೆ. ಅವರು ಬಾಬಾ ಸಾಹೇಬರಿಗೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಡೆದ ಒಂದು ಘಟನೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾರೆ. ಅದೇನು ಅನ್ನೋದನ್ನ ಮುಂದೆ ಹೇಳ್ತೀನಿ ನೋಡಿ.
ಬಾಬಾ ಸಾಹೇಬರು ದೊಂಡು ಮೇಜಿನ ಸಭೆಗೆ ಹೋಗೋ ಸಂದರ್ಭದಲ್ಲಿ ರಮಾಬಾಯಿ ಅವರನ್ನ ಪ್ರಕೃತಿ ಚಿಕಿತ್ಸೆಗಾಗಿ ಧಾರವಾಡಕ್ಕೆ ಕರ್ಕೊಂಡು ಹೋಗುವಂತ ವರಾಳೆ ಅವರಿಗೆ ಹೇಳಿರ್ತಾರೆ. ನಾನು ಲಂಡನ್ನಿಂದ ವಾಪಸ್ ಬರೋವರೆಗೂ ರಮಾಗೆ ಧಾರವಾಡದಲ್ಲೇ ಪ್ರಕೃತಿ ಚಿಕಿತ್ಸೆ ನಡೀಲಿ ಅಂತ ಹೇಳಿ ಹೊರಡ್ತಾರೆ. ಬಾಬಾ ಸಾಹೇಬರ ಮಾತಿನಂತೆ ತಾಯಿ ರಮಾಬಾಯಿ ಧಾರವಾಡಕ್ಕೆ ಬಂದು ಉಳಿದುಕೊಂಡಿರ್ತಾರೆ. ಹೀಗಿರ್ಬೇಕಾದ್ರೆ ಒಂದು ದಿನ ತಾಯಿ ರಮಾಬಾಯಿ ಅವರ ಗಮನ ಒಂದು ಹಾಸ್ಟೆಲ್ ಕಡೆ ಹೋಗುತ್ತೆ. ವಿಶೇಷ ಏನಂದ್ರೆ ಆ ಹಾಸ್ಟೆಲ್ ಬಾಬಾ ಸಾಹೇಬರ ಕೃಪಕಟಾಕ್ಷದಿಂದ ಆರಂಭಗೊಂಡಿರುತ್ತೆ. ಇದಕ್ಕೆ ಬ್ರಿಟಿಷರ ಸಹಯೋಗವೂ ಇರುತ್ತೆ. ಅಲ್ಲಿಗೆ ಬಾಬಾ ಸಾಹೇಬರ ಕ್ಲೋಸ್ ಫ್ರೆಂಡ್ ವರಾಳೆಯವರು ಉಸ್ತುವಾರಿಯಾಗಿರ್ತಾರೆ. ಅವತ್ತು ಹಾಸ್ಟೆಲ್ನ ಅಡಿಗೆ ಮನೆ ನಿಶ್ಶಬ್ದವಾಗಿರುತ್ತೆ. ಅಲ್ಲಿ ದವಸ ಧಾನ್ಯ, ಎಣ್ಣೆ ಕಾಳುಗಳು ಖಾಲಿಯಾಗಿರ್ತಾವೆ. ಹೀಗಾಗಿ ಊಟ ಮಾಡದೆ ಮಕ್ಕಳು ಹಸ್ಕೊಂಡು ಮಲ್ಕೊಂಡಿರ್ತಾವೆ. ಇದನ್ನ ಕಂಡ ತಾಯಿ ರಮಾಬಾಯಿ ವರಾಳೆಯವರನ್ನ ವಿಚಾರಣೆ ಮಾಡಿದಾಗ ಹಾಸ್ಟೆಲ್ ಗ್ರಾಂಟ್ ಇನ್ನೂ ಬಂದಿಲ್ಲ, ಹಿಂದಿನ ಬಾಕಿ ಸಹ ತೀರಿಸಿಲ್ಲ, ಹೀಗಾಗಿ ಅಂಗಡಿಯವನು ದಿನಸಿ ಕೊಡೋದಕ್ಕೆ ತಯಾರಿಲ್ಲ ಅಂತ ಹೇಳ್ತಾರೆ. ಆಗ ರಮಾಬಾಯಿಯವರು ಹಾಗಾದ್ರೆ ಮಕ್ಕಳನ್ನ ಹಸುವಿನಿಂದ ಮಲಗಿಸ್ತೀರಾ ಅಂತ ಕೇಳ್ತಾರೆ. ಒಂದು ಕ್ಷಣ ವಿಚಲಿತರಾಗ್ತಾರೆ, ಏನೋ ಯೋಚನೆ ಮಾಡೋಕೆ ಶುರು ಮಾಡ್ತಾರೆ. ಸಡನ್ ಆಗಿ ತಮ್ಮ ಕೈಯಲ್ಲಿದ್ದ ಬಳೆಗಳನ್ನ ಬಿಚ್ಚಿಕೊಟ್ಟು ಈ ಬಳೆಗಳನ್ನ ಮಾರಿ ಮಕ್ಕಳಿಗೆ ಊಟ ಹಾಕಿ ಅಂತ ವರಾಳೆಗೆ ಹೇಳ್ತಾರೆ. ಇಂತಹದೊಂದು ಘಟನೆಯನ್ನ ಕೇಳ್ತಿದ್ದಂತೆ ಬಾಬಾ ಸಾಹೇಬರು ಬಿಕ್ಕಿ ಬಿಕ್ಕಿ ಅತ್ತಿದ್ರು. ಹಸಿವಿನ ಬೆಂಕಿ ರಮಾಬಾಯಿ ಅವರನ್ನ ಸುಟ್ಟಿದ್ದು ಬಾಬಾ ಸಾಹೇಬರನ್ನ ಜೀವನದುದ್ದಕ್ಕೂ ಕಾಡಿತ್ತು. ತಾಯಿ ರಮಾಬಾಯಿ ಸಾಯೋ ಕೊನೆ ಗಳಿಗೆಯಲ್ಲೂ ಬಾಬಾ ಸಾಹೇಬರಿಗೆ ಹೇಳಿದ್ದೇನೆಂದ್ರೆ, ಸಾಹೇಬ್ರೆ, ನನಗೋಸ್ಕರ ನೀವು ಯಾವತ್ತಿಗೂ ಕಣ್ಣೀರು ಹಾಕ್ಬೇಡಿ, ನಿಮ್ಮ ಕಣ್ಣೀರು ಕೋಟ್ಯಾಂತರ ಶೋಷಿತರ ಕಣ್ಣೀರನ್ನ ಒರೆಸಲಿ, ನಿಮ್ಮ ಕಣ್ಣೀರಿನ ಪ್ರತಿಯೊಂದು ಹನಿ ಈ ದೇಶದ ಅಸಮಾನತೆಯನ್ನ ತೊಳೆಯಲಿ ಅಂತ ಹೇಳಿಯೇ ಕಣ್ಮುಚ್ಚುತ್ತಾರೆ. ತಾಯಿ ರಮಾಬಾಯಿ ಕಾಲವಾದ ಮೇಲಂತೂ ಬಾಬಾ ಸಾಹೇಬರು ಏಕಾಂಗಿಯಾಗಿ ಬಿಡ್ತಾರೆ. ಯಶವಂತ ಅನ್ನೋ ಒಬ್ಬ ಮಗನನ್ನ ಬಿಟ್ರೆ ಎಲ್ಲವೂ ಸಾಂಸಾರಿಕವಾಗಿ ಶೂನ್ಯವಾಗಿ ಬಿಟ್ಟಿತ್ತು. ಬಾಬಾ ಸಾಹೇಬರಿಗೆ ಹೆಚ್ಚು ದುಃಖ ಆದಾಗ ರಮಾಬಾಯಿಯವರ ಸಮಾಧಿಯ ಮುಂದೆ ನಿಂತು ಅಳ್ತಾ ಇದ್ರು. ಗಾಢ ನಿದ್ರೆಯಲ್ಲೂ ಕನವರಿಸ್ತಾ ಇದ್ರು. ಡಾಕ್ಟರ್ ನನ್ನ ರಮಾ ಸಾಯ್ಬಾರ್ದು ಅಂತ ಪದೇ ಪದೇ ಕನವರಿಸ್ತಾ ಇದ್ರು. ಇಷ್ಟೆಲ್ಲ ನೋವು ತುಂಬಿಕೊಂಡು ಶ್ರಮಿಸಿದ ಫಲವೇ ಇವತ್ತು ನಾವು ನೀವು ಚೆನ್ನಾಗಿದ್ದೇವೆ ಅಂದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಸೊ ಫ್ರೆಂಡ್ಸ್, ಇದು ಇವತ್ತಿನ ಸ್ಪೆಷಲ್ ಸ್ಟೋರಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ಕಾರ.